ನೋಡೋರು ಶಾಣೆ ಬೇಕಂತ. ಹೆಂಗ ಅಂತ ಕೇಳಿದ್ರ, ಕೊಡವ್ರಕ್ಕಿಂತ ತಗೊಳ್ಳೋರು ಹೆಂಗ್ ಶಾಣೆ ಇರ್ತಾರ, ಇರಬೇಕು. ಒಬ್ಬ ತಾಯಿಗೆ ಮೂರು ಕೊರತೆ ಇದ್ದು ಅಂತ ಮನಿಯೊಳಗೆ. ಏನೇನು ಕೊರತೆ ಇದ್ದಪ್ಪ ಅಂದ್ರೆ, ತನಗ ಮಕ್ಕಳಿದ್ದಿದ್ದಿಲ್ಲ, ಮನಿ ಒಳಗ ಬಡತನ ಇತ್ತು, ಅತಿ ಮಾವಗ ಕಣ್ಣಿದ್ದಿದ್ದಿಲ್ಲ. ಮೂರು ಕೊರತೆ ಇತ್ತು. ಒಂದನೇದು ತನ್ನ ಹೊಟ್ಟಿಲೆ ಮಕ್ಕಳಿಲ್ಲ, ಎರಡನೇದು ಅತ್ತಿ ಮಾವಗ ಕಣ್ಣಿಲ್ಲ, ಮನಿ ಒಳಗ ಬಡತನ ಐತಿ. ಇವು ಮೂರು ಕೊರತೆಗಳು ಆ ತಾಯಿಗೆ ಇದ್ದು. ಸದ್ಗುರು ಎಲ್ಲಾ ಲಿಂಗ ಮಹಾರಾಜರು ಕನಸಿನೊಳಗ ಬಂದ, ನಿನಗ ಬಹಳ ತ್ರಾಸ ಐತೆವ, ಇವತ್ತು ನೀ ಬೇಡಿದ್ದು ಕೊಡ್ಲಾಕ್ ಬಂದೇನಿ, ಏನ್ ಬೇಡ್ತಿ ಬೇಡು, ಒಂದ ಮಾತು ಬೇಡವ ಅಂತ ಹೇಳಿದ್ರು ಎಲ್ಲಾ ಲಿಂಗ ಮಹಾರಾಜ. ಒಂದ ಮಾತು ಬೇಡ್ಬೇಕು, ಏನ್ ಬೇಡ್ಬೇಕು ಅಂತ ಹೇಳಿ ವಿಚಾರ ಮಾಡ್ಲಾಕಿ. ಮೂರು ಕೊರತೆ ಅದಾವ. ಮಕ್ಕಳನ್ನ ಬೇಡ್ಲೋ, ಶ್ರೀಮಂತಿಕೆ ಬೇಡ್ಲೋ, ಅತ್ತಿ ಮಾವು ಕಣ್ಣು ಬೇಡ್ಲೋ ಅಂತ ಹೇಳಿ ವಿಚಾರ ಮಾಡಿ ಶಾಣೆ ಬಹಳ ಇದ್ದಳಕಿ ಹೆಣ್ಮಗಳು. ಕೊಡವ್ರಕ್ಕಿಂತ ತೋಳವ್ರು ಹೆಂಗ್ ಶಾಣೆ ಇರ್ತಾರೆ ಕೇಳ್ರಿ. ಒಂದ ಮಾತನ್ಯಾಗ ಬೇಡ್ಬೇಕಂತ ಹೇಳಿದ್ರು ಎಲ್ಲಾ ಲಿಂಗ ಮಹಾರಾಜರು. ಒಂದ ಮಾತನ್ಯಾಗ ಬೇಡ್ಲಾಕೆ ಆ ಹೆಣ್ಮಗಳು ಏನ್ ಬೇಡದಪ್ಪ ಅಂದ್ರ, ಬಂಗಾರ ತೊಟ್ಟಲಾಗ ಮೊಮ್ಮಕ್ಕಳನ್ನ ನೋಡುವಂತ ಶಕ್ತಿ ಅತ್ತಿ ಮಾವಿಗೆ ಇದು ಒಂದೇ ಕೊಡುವ ನೋಡಿ. ಬಂಗಾರ ತೊಟ್ಲಾಗ ಮೊಮ್ಮಕ್ಕಳು ನೋಡುವಂತ ಶಕ್ತಿ ಅತ್ತಿ ಮಾವು ಕೊಡು ಅಂತೇಳಿ ಒಂದೇ ಮಾತು ಬೇಡ್ರದು. ಒಂದೇ ಮಾತನ್ಯಾಗ ಮೂರು ಬಂದು ಅವ. ಬಂಗಾರ ತೊಟ್ಲಂದ್ರ ಶ್ರೀಮಂತಿಕೆ ಬತ್ತು, ಮೊಮ್ಮಕ್ಕಳು ನೋಡ್ಬೇಕಂದ್ರ ಹೊಟ್ಟೆಲಿ ಮಕ್ಕಳಾಗಬೇಕು. ನೋಡುವಂತ ಶಕ್ತಿ ಯಾರಿಗೆ ಕೇಳಿದ್ರು? ಅತ್ತಿ ಮಾವು ಕೇಳಿದ್ರು, ಅವ್ರ ಕಣ್ಣು ಬಂದು. ಇವತ್ತು ನೀವು ಕೂಡ ಇಲ್ಲಿ ಹರಾಜು ಪ್ರಕ್ರಿಯೆ ಐತೆ, ಎಷ್ಟು ಶಾಣೆತನಲ್ಲಿ ಏನೇನು ಕೇಳ್ತೀರಿ ನೋಡೋಣ. ಕೇಳಿ ಆ ಎಲ್ಲಾ ಲಿಂಗ ಮಹಾರಾಜರು ವರವನ್ನು ಪಡ್ಕೊಂಡು ತಮ್ಮ ಮನೆಯಲ್ಲಿ ಆ ಹರಾಜು ಪ್ರಕ್ರಿಯೆ ಎಲ್ಲ ವಸ್ತುಗಳನ್ನು ತಗೊಂಡು ಪೂಜೆ ಮಾಡೋದ್ರಿಂದ ತಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ಆ ಎಲ್ಲಾ ಲಿಂಗ ಮಹಾರಾಜರು ದೂರ ಮಾಡ್ತಾನ. ಹಾಗೆ ನೀವು ಕೊಟ್ಟಿರ್ತಕ್ಕಂಥ ಆ ಕಾಣಿಕೆ, ಆ ದೇಣಿಗೆ ಇಲ್ಲಿ ಬೀರಲಿಂಗೇಶ್ವರ ಒಂದು ಕಮಿಟಿಗೆ ಹಾಗೂ ಈ ಊರಿನ ಸಮುದಾಯಕ್ಕೆ, ಇಲ್ಲಿಯ ಒಳ್ಳೆಯ ಸತ್ಸಂಗದ ಕಾರ್ಯಗಳಿಗೆ ಆ ಹಣವನ್ನೆಲ್ಲವೂ ಕೂಡ ಬಳಕೆ ಮಾಡ್ತಾರೆ. ಅತ್ಯಂತ ಪ್ರಾಮಾಣಿಕವಾಗಿ ನಾನು ನೋಡ್ತಾ ಇದ್ದೀನಿ ಪ್ರತಿನಿತ್ಯ ಇವ್ರು ಮಾಡುವಂತ ಕೆಲಸಗಳು. ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾರು ಕೂಡ ಏನು ಮುಚ್ಚು ಮರೆ ಸುಳ್ಳು ಹೇಳೋದು ಏನೂ ಇಲ್ಲ. ಎಲ್ಲವೂ ಕೂಡ ಪ್ರತಿ ನಿಮ್ಮ ಕೊಟ್ಟಂತ ಹಣದ ಲೆಕ್ಕವನ್ನು ಕರೆಕ್ಟಾಗಿ ಇಡ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲರೂ ಕೂಡ ಆ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಎಲ್ಲಾ ಲಿಂಗರ ಕೃಪೆಗೆ ಪಾತ್ರ ಆಗಬೇಕಂತ ಹೇಳಿ ಅವ್ರಿಗೆ ಅವಕಾಶ ಮಾಡ್ಕೊಡ್ತೀನಿ.
ಈ ಯಲ್ಲಾಲಿಂಗ ಮಹಾರಾಜರ ಮಹಾಪುರಾಣದ ನಿಮಿತ್ತವಾಗಿ ಏನು ಮಹಾಪುರಾಣದಲ್ಲಿ ಒಂದು ಕತೆ ಬರುತ್ತೆ. ಆ ಕತೆ ಏನು ಯಲ್ಲಪ್ಪ ಮಹಾರಾಜರ ತೊಟ್ಟಲು ಕಾರ್ಯಕ್ರಮ ಏನು ಜರುಗಿತ್ತು, ಸುಮಾರು ಎರಡನೇ ಅಥವಾ ಮೂರನೇ ದಿನದಲ್ಲಿ ಜರುಗಿತ್ತು ಅಂತ ಅನ್ಕೋತೀವಿ. ಸೊ ಆ ತೊಟ್ಟಲು ಕಾರ್ಯಕ್ರಮಕ್ಕೆ ಕೆಲವೊಂದೆಲ್ಲ ತಾಯಂದಿರು ತೊಟ್ಟಲು ಕಾರ್ಯಕ್ರಮಕ್ಕೆ ಎಲ್ಲ ಏನು ತೊಟ್ಟಲು ಕಾರ್ಯಕ್ರಮಕ್ಕೆ ಏನು ಮಾಡಬೇಕು ಅದೆಲ್ಲ ಸಾಮಾನುಗಳ ಅಥವಾ ಸಾಮಗ್ರಿಗಳನ್ನು ಮಾಡಿದ್ದೀರಿ. ಈಗ ಪುರಾಣಿಕರು ಹೇಳಿದ ಹಾಗೆ ಅದು ಹರಾಜು ಪ್ರಕ್ರಿಯೆ ಚಾಲ್ತಿಯಲ್ಲಿ ಅಂದರೆ ಚಾಲನೆಯಲ್ಲಿ ಆಗುತ್ತೆ ಈಗ ಕೆಲವೇ ನಿಮಿಷಗಳಲ್ಲಿ. ಪೌರಾಣಿಕರು ಹೇಳಿದ ಹಾಗೆ ಆ ಒಂದು
ಚಂದ ಮೈಲಕತ್ತಿದ್ರು. ಇಷ್ಟೊತ್ತನ ಪಾಪ ರೈತ ನನ್ನ ಕುರಿ ನೋಡ್ಯಾನ ಅಂತ ಹೇಳಿ ಖುಷಿಯಾಗಿ ಒಂದು ಕುಂಟ ಮರಿ ಕುಡ್ಲಕ್ ಹೋದವ. ಇಷ್ಟೊತ್ತನ ನನ್ನ ಕುರಿ ನೋಡಿದೆಪ್ಪ, ಕಾಯ್ದಿದಿ, ನಾನು ನೀರು ಕುಡಿದು ಬರುತ್ತನ, ನನಗ ಕುರಿ ಬಹಳ ಅದಾವ, ಇದೊಂದು ಕುಂಟ ಮರಿ ತಗೋ ಅಂತ ಹೇಳಿ ಎಲ್ಲಕತ್ತವ. ಅದಕ್ಕೆ ರೈತ ಏನ್ ಅನ್ಬೇಕು? ಕಿವುಡವ, ನಾ ಮುರಿದಿಲ್ಪ ಇದ್ರ ಕಾಲ, ನಾ ಏನ್ ಮುರಿದಿಲ್ಪ ಇದ್ರ ಕಾಲ ತವ ಅಲ್ಲಕತ್ತ. ಇಲ್ಲೋಪ, ಇಷ್ಟೊತ್ತನ ಕಾಯ್ದಿದಿ, ಇದು ಕುರಿ ತಗೋ ಅಂತ ಹೇಳಿ ಅವ, ನಾ ಇದ್ರ ಕಾಲ ಮುರಿದಿಲ್ಲ ತವ. ಇಬ್ಬರಿಗೆ ಜಗಳ ಹತ್ರಿ. ಅವ ತಗೋ ಅನ್ನವ, ನಾ ಕಾಲ ಮುರಿದಿಲ್ಲ ನಾವ. ಅವಾಗ ಒಬ್ಬ ಪೊಲೀಸ ಬಂದ, ಅವನು ಕಿವುಡೆ. ಅವ ಕುದುರೆ ಮೇಲೆ ಕೂತ್ ಬಂದ. ಅವನ ಮುಂದೆ ನ್ಯಾಯ ಹೇಳಕತ್ರಿ ಇಬ್ರು. ಸಾಹೇಬ್ರ, ಇಷ್ಟೊತ್ತನ ಕುರಿ ಕಾಯ್ದನ್ರಿ, ಇದೊಂದು ಕುರಿ ತಗೋ ಅಂದ್ರ ವಲ್ಲತ್ತೆ ನೋಡ್ರಿ ತವ ಅಂದ. ಸರ್, ನಾ ಕಾಲ್ ಮುರ್ದಿಲ್ರಿ ಅದ್ರದು ತವ ಅಂದ. ಅವ ಏನ್ ಅನ್ಬೇಕು ಪೊಲೀಸ್, ಅವನು ಕಿವುಡೆ. ಪಂಡ್ರಾಪುರದಿಂದ ಕೊಂಡು ತಂದಿನ ಮಕ್ಕಳ ಕುದುರೆ ನಿಂಬದಲ್ಲಿದು ತವ ಅಂದ. ಮೂರು ಮಂದಿಗೆ ಜಗಳ ಹತ್ತು. ಅವ ಕುರಿ ತಗೋ ಅನ್ನವ, ನಾ ಕಾಲ್ ಮುರಿದಿಲ್ಲ ನಾವ, ನಂದೈತಿ ಕುದುರೆ ಪಂಡ್ರಾಪುರದ ತಿವ ಅನ್ನವ. ಮೂರು ಮಂದಿ ಕೂಡಿ ಊರ್ ಗೌಡ್ರ ಪಲ್ ನ್ಯಾಯಕ್ಕೆ ಬಂದ್ರಿ. ಗೌಡ್ರು ಕಿವುಡ್ರೆ. ಅವ್ರು ಬರೋಟ್ಗೆ ಏನ್ ಮಾಡಿದ್ರಪ್ಪ ಅಂದ್ರೆ, ಗೌಡ್ರು ಹೆಂಡತಿ ಜೋಡಿ ಜಗಳಾಡಿ ತವ್ರ ಮನಿಗೆ ಕಳಿಸಿದ್ರು. ನ್ಯಾಯ ಹೇಳಕ್ ಬಂದ್ರಿ ಅವ್ರು ಮೂರು ಮಂದಿ. ಮೊದಲನೇದವ ಹೇಳದ, ಗೌಡ್ರ, ಒಂದು ತಾಸ್ ಗಟ್ಲೆ ನನ್ನ ಕುರಿ ಕಾಯ್ದನ್ರಿ ರೈತ, ಒಂದು ಕುರಿ ಕೊಡ್ಲಾಕ್ ಹೋಗಿ ಹೊಂಟಿಂದ ತಗೊಳಲಾಗ್ಯಾನ್ರಿ ಅಂತ ಹೇಳಿ ಅವ ಅಂದ. ಅವ ರೈತ, ನಾ ಅದ್ರ ಕಾಲ್ ಮುರಿದಿಲ್ರಿ ಗೌಡ್ರ ತವ ಅಂದ. ಪೊಲೀಸ, ಗೌಡ್ರ, ಪಂಡ್ರಾಪುರದಿಂದ ತಂದೇನ್ರಿ ಕುದುರಿ, ನಂದೈತ್ರಿ, ಇವ್ರದಲ್ರಿ ತವ ಅಂದ. ಗೌಡ ಏನ್ ಹೇಳ್ದ, ಊರ್ ಮಂದಿನೇ ಹೇಳ್ದ ಕೇಳಿಲ್ಲ, ನಿಮ್ ಮೂರ್ ಮಂದಿ ಕೇಳ್ತ ನನ್ನ ಮಾತ, ನಾ ಏನ್ ನನ್ನ ಹೆಂಡತಿನ ಕರ್ಕೊಂಡ್ ಬರುದಿಲ್ಲ ನಾವು.
ಅದಕ್ಕೆ ನೀವೆಲ್ಲರೂ ಇಷ್ಟು ಖುಷಿಯಾಗಿ ಕುಲು ಕುಲು ನಕ್ಕೋತ ಕೂತೀರಿ. ಇನ್ನೊಂದು ತಾಸ ಒಂದರ ತನ ಪುರಾಣ ಹೇಳ್ತೀನಿ, ಯಾಕಂದ್ರೆ ವಿಷಯ ಭಾಳ ಐತಿ, ಮುಗಿಸೋಣಂತ ಹೇಳ್ತಾ ಸಿದ್ಧಲಿಂಗ ಮಹಾರಾಜರ ಆಜ್ಞಾನುಸಾರವಾಗಿ ಸಂಚಾರ ಮಾಡ್ತಾ ಮಾಡ್ತಾ ಎಲ್ಲಾ ಲಿಂಗ ಮಹಾರಾಜರು ಲಚ್ಚಾಣದಿಂದ ಹೊರಟು ಭಾಸ್ಗೆ ಅಂತಕ್ಕಂಥ ಗ್ರಾಮಕ್ಕೆ ಬರ್ತಾರೆ. ಆ ಭಾಸ್ಗೆ ಅಫ್ಜಲ್ಪುರ್ ತಾಲೂಕಿನ ಕಲಬುರಗಿ ಜಿಲ್ಲೆಯ ಹಳಿ ದಂಡಿಯೊಳಗೆ ಬರ್ತಕ್ಕಂಥ ಒಂದು ಗ್ರಾಮ. ಹೊನ್ನಲಿಂಗರೆಂಬುವ ಅತ್ಯಂತ ಮಹಿಮಾ ಪುರುಷರು ಆ ಭಾಸ್ಗೆ ಗ್ರಾಮದಾಗ ವಾಸವಾಗಿರ್ತಾರೆ. ಹೊನ್ನಲಿಂಗರು ಬಸವನ ಬಾಗೇವಾಡಿ ತಾಲೂಕಿನ ಮಸಬಿನಾಳ ಗ್ರಾಮದವರವರು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮಸಬಿನಾಳ ಗ್ರಾಮದವರು. ಮಾದಗೊಂಡ ಮತ್ತು ಚಿತ್ತ ಶ್ಯಾಮಲದೇವಿ ಎಂಬುವರ ಹೊಟ್ಟೆಯಿಂದ 1826ರಲ್ಲಿ ಅದರ ಆಸುಪಾಸಿನಲ್ಲಿ ಜನಿಸಿರ್ತಕ್ಕಂಥ ಒಬ್ಬ ಮಹಾಮಹಿಮಾ ಪುರುಷರು. ಅವರ ಮೊದಲ ಹೆಸರು ಹೊನ್ನಪ್ಪ ಹೊನ್ನಪ್ಪ ಅಂತ ಹೇಳಿತ್ತು. ಸಣ್ಣವನಿರುವಾಗ ಮನೆ ತೊರೆದು ಮೈಂದರಿಗೆ ಶೇಷಾಚಾರ್ಯರಲ್ಲಿ ವಿದ್ಯಾಭ್ಯಾಸ ಮಾಡಿ ಅವರ ಶಿಷ್ಯನಾಗಿರ್ತಾರೆ ಅವರು ಹೊನ್ನಪ್ಪನವರು. ಭಾರತದಾದ್ಯಂತ ಸಂಚರಿಸಿ ಸಿದ್ಧಿ ಶಕ್ತಿಯನ್ನ ಸಂಪಾದಿಸಿದವರು. ತಾಯಂದ್ರೆ ಎದ್ದು ಹೋಗ್ಲಾಕತ್ತಾರ. ಇವತ್ತಿನ ಪುರಾಣವನ್ನ ನಾಳೆಗೆ ಹೇಳೋಣ ಅಂತ ಹೇಳ್ತಾ ಇವತ್ತು ತಾವೆಲ್ಲರೂ ಮಂಗಲ ಮಾಡೋಣ. ನಾ ಮೊದಲೇ ಹೇಳಿ, ನೀವು ಯಾರು ಒಬ್ಬರೇ ಎದ್ದು ಆದ್ರೆ ನಾ ಮುಗಿಸ್ಬಿಡ್ತೀನಿ ಅಂತ ಹೇಳಿ. ಕುಂತ್ರಂದ್ರೆ ಒಂದರ ತನ ಹೇಳ್ತೀನಿ.
ಅದೇ ರೀತಿಯಾಗಿ ಗುಂಡಪ್ಪ ಸಿದ್ದಪ್ಪ ಗೋಡ್ಗೆ ಅವರು ಪುರಾಣಿಕರಿಗೆ 100 ರೂಪಾಯಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಕಲ್ಲಪ್ಪ ಚನ್ನಪ್ಪ ಗೋಡ್ಗೆ ಕೂಡ ಪುರಾಣಿಕರಿಗೆ 100 ರೂಪಾಯಿ ಕೊಟ್ಟಿದ್ದಾರೆ. ಆ ಹಣವನ್ನು ಪುರಾಣಿಕರು ಸ್ವೀಕರಿಸಬೇಕು. ಅದೇ ರೀತಿಯಾಗಿ ಇವತ್ತಿನ ಪ್ರಸಾದ ವ್ಯವಸ್ಥೆಯನ್ನು ನೆರವೇರಿಸಿದಂತ ಬಸವರಾಜ್ ಕಲ್ಲಪ್ಪ ಜಮಾದಾರ್ ಇವರು ಈ ವೇದಿಕೆಗೆ ಬರಬೇಕು. ಅದೇ ರೀತಿಯಾಗಿ ಯಲ್ಲಾಲಿಂಗ್ ಧರ್ಮಣ್ಣ ಪಡಸಾವಳಿ, ಇವತ್ತು ಈ ಎರಡು ಜನರು ಪ್ರಸಾದ ವ್ಯವಸ್ಥೆಯನ್ನು ನೆರವೇರಿಸಿದ್ದಾರೆ. ಆ ಎರಡು ಜನರು ಈ ವೇದಿಕೆಗೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿ.
ಹಲೋ, ಬಾಸ್ಗಿ ಗ್ರಾಮದಲ್ಲಿ ಹೊನ್ನಲಿಂಗೇಶ್ವರ ಒಂದು ಪವಾಡ ನಡೀತದ. ಅಲ್ಲಿ ಕುಲಕರ್ಣಿ ಅವರಿಗೆ ಮತ್ತು ಆ ಹೊನ್ನಲಿಂಗೇಶ್ವರಿಗೆ ಒಂದು ವಾದ ವಿವಾದ ನಡೀತದ. ಅವರನ್ನ ಕೊಲೆ ಮಾಡಲಾಗ್ತದ. ಆ ಸಂಪೂರ್ಣ ವಿಷಯವನ್ನ ನಾಳಿನ ಪುರಾಣದಲ್ಲಿ ನೋಡೋಣ. ತಾವೆಲ್ಲರೂ ಸರಿಯಾದ ಸಮಯಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ರಿ. ಇನ್ನು ಕೇವಲ ನಮ್ಮ ನಿಮ್ಮ ಭೇಟಿ 2 ದಿನ ಮಾತ್ರ. ಅದಕ್ಕೆ ಆ 2 ದಿನದಲ್ಲಿ ಆ ಎಲ್ಲಾ ಲಿಂಗರ ಸಂಪೂರ್ಣ ಪವಾಡಗಳನ್ನು, ಮಹತ್ವದ ಪವಾಡಗಳನ್ನ ಹೇಳಲು ಪ್ರಯತ್ನಿಸ್ತೀನಿ. ತಾವೆಲ್ಲರೂ ಕೂಡ ಸರಿಯಾದ ಸಮಯಕ್ಕೆ ಬರ್ಬೇಕು ನಾಳೆ.